ಇವತ್ತು ಯಾರೋ ಒಬ್ರು ಹೋಗಿ ಗವರ್ನರ್ಗೆ ಅಪ್ರೋಚ್ ಆಗಿದ್ದಾರೆ. ಅಪ್ರೋಚ್ ಆಗಿ ಅವರನ್ನ ಅರೆಸ್ಟ್ ಮಾಡಿ ಅಂತ ಕೇಳಿಲ್ಲ. ಅವ್ರು ಕೇಳಿದ್ದು ಒಂದೇ ಒಂದು, ಈಗ ಆರ್ಡಿನರಿ ಪರ್ಸನ್ ಇದ್ರೆ, ಯಾವುದೇ ಒಂದು ಹುದ್ದೆ ಇಲ್ಲದಿದ್ರೆ ನೇರವಾಗಿ FIR file ಮಾಡ್ಬೋದು, ಕಂಪ್ಲೇಂಟ್ ಫೈಲ್ ಮಾಡಿ FIR file ಮಾಡ್ಬೋದು. ಆದರೆ ಇವತ್ತು ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರೋದ್ರಿಂದ, ಸಂವಿಧಾನಕ್ಕೆ ಹುದ್ದೆ ಇಲ್ಲಿರೋದ್ರಿಂದ ಇವತ್ತು ಗವರ್ನರ್ ಒಂದು ಒಪ್ಪಿಗೆ ಪ್ರಾಸಿಕ್ಯೂಷನ್ ಬೇಕಾಗ್ತದೆ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ. This is only investigation. Investigation start ಮಾಡ್ಬೇಕಷ್ಟೇ.
ಯಾಕೆ ಹೆದರ್ತಿದ್ದಾರೆ?
ಯಾಕೆ ಹೆದರ್ತಾರೆ ನಂಗೆ ಗೊತ್ತಿಲ್ಲ. ನೋಡಿ, ಎಲ್ಲಿವರೆಗೆ ಹೆದರಿಕೆ ಅಂದ್ರೆ ಇವರಿಗೆ, ಸಿದ್ದರಾಮಯ್ಯ ಅವರಿಗೆ ಅಸೆಂಬ್ಲಿಯಲ್ಲಿ ಈಗೆಲ್ಲ ಹೇಳ್ತಾರೆ, ಇವತ್ತು BJP ಇನ್ಸ್ಟೇಬಲ್ ಮಾಡ್ತಾ ಇದ್ದಾರೆ ಸರ್ಕಾರವನ್ನ, ಆಪರೇಷನ್ ಕಮಲ ಮಾಡ್ತಾ ಇದ್ದಾರೆ. ನಾವು ನಿಮ್ಮದು ಏನು ಫಾಲ್ಟ್ ಇದೆ ಅದಕ್ಕೆ ಉತ್ತರ ಕೊಡ್ರಿ. ಅಸೆಂಬ್ಲಿಯಲ್ಲಿ ಅಡ್ಜರ್ನ್ಮೆಂಟ್ ಮೋಷನ್, BJP JDS ಅವರು ಅಡ್ಜರ್ನ್ಮೆಂಟ್ ಮೋಷನ್ ಮಾಡಿದ್ರು, ಮೂಡ ಹಗರಣದ ಬಗ್ಗೆ ಚರ್ಚೆ ಮಾಡ್ಬೇಕಂತೇಳಿ. ಅದಕ್ಕೆ ನಿಜವಾಗಿ ಅವ್ರಿಗೆ ಏನೋ ಯಾವುದೇ ಸಮಸ್ಯೆ ಇರಲಿಲ್ಲ ಅಂದ್ರೆ, ಫಾಲ್ಟ್ ಇಲ್ಲ ಅಂದ್ರೆ ಅವ್ರು ಅವಕಾಶ ಕೊಡ್ಬೇಕಾಗಿತ್ತು, ಅಲ್ಲಿ ಅಸೆಂಬ್ಲಿಯಲ್ಲಿ ರಿಪ್ಲೈ ಕೊಡ್ಬೋದಾಗಿತ್ತು. ಆದರೆ ಸ್ಪೀಕರ್ ಮುಖಾಂತರ ಅದನ್ನು ರಿಜೆಕ್ಟ್ ಮಾಡಿಸಿದ್ರು. ರಿಜೆಕ್ಟ್ ಮಾಡಿಸಿ ಪಲಾಯನವಾದ ಮಾಡಿ ಇದು ವಿಧಾನಸಭೆಯನ್ನ ಸೆನೆ ಡೇ ಅಡ್ಜರ್ನ್ ಮಾಡಿದ್ರು. ನೆಕ್ಸ್ಟ್ ಡೇ ಪತ್ರಿಕಾಗೋಷ್ಠಿ ಕರೆದು ಅಲ್ಲಿ ಅಸೆಂಬ್ಲಿಯಲ್ಲಿ ಏನು ಉತ್ತರ ಕೊಡ್ಬೇಕಾಗಿತ್ತಲ್ಲ, ಆ ಉತ್ತರವನ್ನ ಪತ್ರಿಕಾಗೋಷ್ಠಿ ಮುಖಾಂತರ ಅವ್ರು ಉತ್ತರ ಕೊಡ್ತಾರೆ. ಅಷ್ಟೇ ಅಲ್ಲ, ಅಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಆದಂಥ ವಿಚಾರಗಳನ್ನ ಮರುದಿವಸ ಪತ್ರಿಕೆಯಲ್ಲಿ ಜಾಹೀರಾತು ಮುಖಾಂತರ ಅದನ್ನು ಪಬ್ಲಿಷ್ ಮಾಡಿಸ್ತಾರೆ. ಆ ಪರಿಸ್ಥಿತಿ ಬಂದಂದ್ರೆ ಯಾವ ರೀತಿ ಇವತ್ತು ಆ ಕೇಸ್ನಲ್ಲಿ ಇವರು ಡಿಫಾಲ್ಟ್ ಆಗ್ಯಾರ. ಮತ್ತೆ ಇನ್ನೊಂದು ನಾನು ಹೇಳ್ತೀನಿ, ಇವರು ಸಾಚ ಅಂಗಿ ಆಗಿದ್ರೆ, ಇವತ್ತು ಹಿಂದೆ ನಾನು ಪ್ರತಿಪಕ್ಷ ನಾಯಕನೇ ಇದ್ದಾಗ ಅರ್ಕಾವತಿ ಹಗರಣವನ್ನ ಸುಮಾರು 900 ಎಕರೆ ಜಮೀನನ್ನ ಡಿ ನೋಟಿಫೈ, ರೀಡು ನೆಪದಲ್ಲಿ ಡಿ ನೋಟಿಫೈ ಮಾಡಿದ್ರು. ಅದನ್ನ ನಾನು ರೈಸ್ ಮಾಡಿದೆ. ಮೊದಲು ಡಿನೈ ಮಾಡಿದ್ರು, ಆ ಫೈಲ್ ನಾ ಸೈನ ಮಾಡಿಲ್ಲ ಅಂತಂದ್ರು. ಕೊನೆಗೆ ಅವ್ರು ಸಹಿ ಮಾಡಿದ್ದನ್ನ ಕಾಪಿಯನ್ನು ನಾನು ತೋರಿಸಿದಾಗ ಅನಿವಾರ್ಯವಾಗಿ ಅವರು ಗಾಬರಿ ಆದರು. ಕೊನೆಗೆ ಒಂದು ನ್ಯಾಯಾಂಗ ತನಿಖೆ ಅಂತ ಜಸ್ಟಿಸ್ ಕೆಂಪಣ್ಣವರ ಆಯೋಗವನ್ನು ನೇಮಕ ಮಾಡಿದ್ರು. ಅದರಲ್ಲಿ ನಾನು ಎಲ್ಲ ಡಾಕ್ಯುಮೆಂಟ್ಸ್ ಹಾಜರು ಮಾಡಿ ಫೈಟ್ ಮಾಡಿದ್ವಿ ವಕೀಲರ ಮುಖಾಂತರ. ನ್ಯಾಯಾಂಗ ತನಿಖೆ ಆಯಿತು, ಕೆಂಪಣ್ಣ ವರದಿ ಬಂದು ಈಗಾಗಲೇ ಒಂದು 7-8 ವರ್ಷ ಆಗಿದೆ. 7-8 ವರ್ಷ ಆಗಿದೆ. ಅವರು ಮುಖ್ಯಮಂತ್ರಿ ಇದ್ದಾಗ ಸಬ್ಮಿಟ್ ಆಯಿತು. ಅವತ್ತು ಸದನದಲ್ಲಿ ಮಂಡನೆ ಮಾಡ್ಬೋದಾಗಿತ್ತಲ್ಲ. ಮತ್ತೆ ಯಾವಾಗಲೂ ಹೇಳ್ತಾರ, ನಾ ಅರ್ಕಾವತಿಲಿ ನಾ ಏನು ತಪ್ಪು ಮಾಡಿಲ್ಲ, ನಂದೇನು ಫಾಲ್ಟ್ ಇಲ್ಲ ಅಂತ ಹೇಳ್ತಾರ. ಹಾಗಾದ್ರೆ ಫಾಲ್ಟ್ ಇಲ್ಲ ಅಂದಿದ್ರೆ ನೀವು ಕೆಂಪಣ್ಣ ಆಯೋಗದ ರಿಪೋರ್ಟ್ ಅನ್ನು ಸಬ್ಮಿಟ್ ಮಾಡ್ರಿ. ಇವತ್ತು ನೀವು ಮುಖ್ಯಮಂತ್ರಿ ಇದ್ದೀರಿ.